ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಬಹುತೇಕ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ರೀಚ್ ಆದಂತೆ ಕಾಣ್ತಾ ಇದೆ. BJP ಯ ಚೇಂಜ್ ಪಾಲಿಟಿಕ್ಸ್ ನಾಳೆಯಿಂದ ಶುರುವಾಗ್ತಾ ಇದೆ. ಉಸ್ತುವಾರಿ ಅರುಣ್ ಸಿಂಗ್ ಬರೋ ಮುನ್ನವೇ ಬಿಎಸ್ವೈ ಪರ ವಿರೋಧಿಗಳು ಬಹಳಷ್ಟು ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಮೂಲ ವಲಸಿಗರ ಫೈಟ್ ಕೂಡ ಜೋರಾಗ್ತಾ ಇದ್ರೆ ಜೆಡಿಎಸ್ನ ರೇವಣ್ಣ ಬೊಮ್ಮಾಯಿ ಭೇಟಿ ಮಗದೊಂದು ಮಜಲನ್ನ ಪಡ್ಕೊಂಡಿದೆ.
ಧಗಧಗನೆ ಉರಿಯುತ್ತಿದೆ ಒಳಬೇಗುದಿ. ಬದಲಾವಣೆ ರೋಗಕ್ಕೆ ಮದ್ದು ಸಿಗುತ್ತಾ? ರಾಜ್ಯ BJP ಯಲ್ಲಿ ಅಸಮಾಧಾನದ ಬೇಗುದಿ ಹೊತ್ತಿ ಉರಿಯುತ್ತಿದೆ. ಉರಿಯುತ್ತಿರೋ ಬೆಂಕಿ ಆರಿಸಲು ನಾಳೆ ರಾಜ್ಯಕ್ಕೆ BJP ಉಸ್ತುವಾರಿ ಅರುಣ್ ಸಿಂಗ್ ಆಗಮಿಸುತ್ತಿದ್ದಾರೆ. ಮೂರು ದಿನ ಅರುಣ್ ಸಿಂಗ್ ಸರಣಿ ಸಭೆ ನಡೆಸಲಿದ್ದು, ನಾಳೆ ಸಂಜೆಯಿಂದ ಮ್ಯಾರಥಾನ್ ಸಭೆ ನಡೆಯಲಿದೆ. ನಾಳೆ ಸಚಿವರಿಂದ ಅಭಿಪ್ರಾಯ ಸಂಗ್ರಹಿಸಲಿದ್ದಾರೆ. ಜೂನ್ ಹದಿನೇಳರಂದು ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಲಿದ್ದು, ಜೂನ್ ಹದಿನೆಂಟಕ್ಕೆ ರಾಜ್ಯ ಕೋರ್ ಕಮಿಟಿ ಸಭೆ ನಡೆಸಲಿದ್ದಾರೆ. ನಾಯಕತ್ವ ಬದಲಾವಣೆ ಕುರಿತಾಗಿ ಅಭಿಪ್ರಾಯ ಸಂಗ್ರಹಿಸಲಿದ್ದು, ಸಚಿವರು ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಲಿದ್ದಾರೆ. ಬಳಿಕ ಹೈಕಮಾಂಡ್ಗೆ ಅರುಣ್ ಸಿಂಗ್ ವರದಿ ನೀಡಲಿದ್ದಾರೆ.
ಅವ್ರ ಜೊತೆ ಎಲ್ಲ ಶಾಸಕರು, ಸಂಸದರ ಜೊತೆ ಚರ್ಚೆ ಮಾಡ್ತಾರೆ, ಮಾತನಾಡ್ತಾರೆ. ಯಾವುದೇ ಗೊಂದಲ ಇಲ್ಲ. ಯಾರು ಬೇಕಾದ್ರೂ ಅವ್ರನ್ನ ಭೇಟಿ ಮಾಡಬಹುದು ಅಂತ ಅವ್ರು ಹೇಳಿದ್ದಾರೆ. ಸುದೀರ್ಘವಾಗಿ ಎಲ್ಲ ವಿಚಾರಗಳನ್ನು ತಿಳ್ಕೊಂತಾರೆ. ಯಾವುದೇ ನಮ್ಮ ಪಾರ್ಟಿನಲ್ಲಿ ಗೊಂದಲ ಇಲ್ಲ. ನಾಯಕತ್ವ ಬದಲಾವಣೆ ಬಗ್ಗೆ ಆಗಲಿ ಮತ್ತೊಂದು ಬಗ್ಗೆ ಆಗಲಿ ಯಾವುದೇ ಗೊಂದಲ ಇಲ್ಲ. ಎಲ್ಲರೂ ಒಗ್ಗಟ್ಟಿಂದ ಒಂದಾಗಿದ್ದೇವೆ. ಯಾರೋ ಒಬ್ಬಿಬ್ಬರು ಬೇಸರ ಆಗಿರ್ಬೋದು, ಅವ್ರನ್ನ ಕರೆದು ಮಾತನಾಡ್ತಾರೆ.
ಅರುಣ್ ಸಿಂಗ್ ಬರೋ ಮುನ್ನವೇ ರಾಜ್ಯ BJP ಯಲ್ಲಿ ಬಿಎಸ್ವೈ ಪರ ವಿರೋಧಿ ಬಣಗಳು ಆಕ್ಟಿವ್ ಆಗಿವೆ. ಬಣಗಳ ಬಲಾಬಲ ಪ್ರದರ್ಶನ ಆಗುತ್ತೆ, ಒಳಗುಟ್ಟು ರಟ್ಟಾಗುತ್ತಾ ಅನ್ನೋ ಕುತೂಹಲವೂ ಮೂಡಿದೆ. ದೆಹಲಿಯಲ್ಲಿ ಬೆಲ್ಲದ, ಬೆಂಗಳೂರಿನಲ್ಲಿ ಬಿಎಸ್ವೈ ಆಟಕ್ಕೆ ಹೊಸ ಟ್ವಿಸ್ಟ್ ಬರಲಿದೆ. ನಾಳೆಯಿಂದಲೇ ಅಸಲಿ ಪಾಲಿಟಿಕ್ಸ್ ಆಟ ಶುರುನಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಿದೆ. ನಾಯಕತ್ವ ಬದಲಾವಣೆ ಬೇಕು ಅಂತಿದೆ ಅತೃಪ್ತರ ಟೀಮ್. ಯಡಿಯೂರಪ್ಪ ನಮ್ಮ ಲೀಡರ್ ಅಂತಿದ್ದಾರೆ ಆಪ್ತರು. ಸರ್ಕಾರದಲ್ಲಿ ಕೆಲವೇ ಶಾಸಕರಿಗೆ ಒಳ್ಳೇದಾಗ್ತಿದೆ ಅಂತಿದೆ ಅತೃಪ್ತರ ಟೀಮ್. ಅದಕ್ಕೆ ಇಲ್ಲ, ಸಿಎಂ ಒಳ್ಳೆ ಕೆಲಸ ಮಾಡ್ತಾವ್ರೆ ಅಂತವ್ರೆ ಆಪ್ತರು. ಯಡಿಯೂರಪ್ಪಗೆ ಎಪ್ಪತ್ತು ವರ್ಷ ವಯಸ್ಸಾಗಿದೆ ಅನ್ನೋದು ಅತೃಪ್ತರ ವಾದ. ವಯಸ್ಸಾಗಿದ್ರೇನು, ಕೊರೋನಾ ಕೆಲಸಕ್ಕೆ ಕಟಿಬದ್ಧರಾಗಿದ್ದಾರೆ ಅನ್ನೋದು ಆಪ್ತರ ವಾದ. ಇನ್ನು ಸರ್ಕಾರದ ಎಲ್ಲಾ ವಿಚಾರದಲ್ಲೂ ವಿಜಯೇಂದ್ರ ಹಸ್ತಕ್ಷೇಪ ಅನ್ನೋದು ಅತೃಪ್ತರ ಆರೋಪ. ಆದ್ರೆ ಅಂಥದ್ದೇನಿಲ್ಲ, ಅಪ್ಪನಿಗೆ ಸಹಾಯ ಮಾಡ್ತಿದ್ದಾರೆ ಅಂತಿದ್ದಾರೆ ಆಪ್ತರು. ಸರ್ಕಾರದಲ್ಲಿ ಕೆಲ ಶಾಸಕರಿಗೆ ಅನುದಾನವೇ ಸಿಕ್ಕಿಲ್ಲ ಅನ್ನೋ ಆರೋಪ ಇದ್ರೂ ಹಾಗೇನೂ ಇಲ್ಲ, ಎಲ್ಲಾ ಶಾಸಕರಿಗೂ ಅನುದಾನ ಸಿಕ್ತಿದೆ ಅಂತಿದೆ ಬಿಎಸ್ವೈ ಟೀಮ್.
ಇದೆಲ್ಲ ಪಕ್ಷದ ಆಂತರಿಕ ವಿಚಾರ. ಅದನ್ನು ಪಕ್ಷದ ನಾಲ್ಕು ಗೋಡೆ ಮಧ್ಯೆನೇ ನಾವು ಬಗೆಹರಿಸ್ಕೊಬೇಕು. ಅದನ್ನು ಬಗೆಹರಿಸ್ಕೊಂತೀವಿ. ಆ ಥರದ್ದು ಏನು ಬದಲಾವಣೆಗಳು ಏನೂ ಆಗಲ್ಲ.
ಇರೋರೆಲ್ಲ B J P B J P ಅಡಿಯಲ್ಲಿ ಇರೋವಂಥದ್ದಿದೆ. ಯಾರೇ ಬಣ ಅಂತ ಇದ್ದರೆ ಯಾವ ಬಣಕ್ಕೂ ಇಲ್ಲಿ ಅವಕಾಶ ಇಲ್ಲ. ಪಕ್ಷ ಪಕ್ಷದ ಹಿತದಲ್ಲಿ ಕೆಲಸ ಮಾಡೋಂಥದ್ದಾಗಬೇಕು. ಇಲ್ಲಿ ಯಾರೇ ಬಣ ಅಂದರೂ ಬಣಕ್ಕೊಳಗೆ ಅವಕಾಶ ಇಲ್ಲ.
ಯಾರು ಸಹಿ ಸಂಗ್ರಹ ಮಾಡಿಲ್ಲ ಸರ್. ನಾವಂತೂ ಯಾರು ಸಹಿ ಸಂಗ್ರಹ ಮಾಡಿಲ್ಲ, ನಾವು ಯಾರು ಸೈನ್ ಮಾಡಿಲ್ಲ. ನಮ್ಮ ವೈಯಕ್ತಿಕ ಅಭಿಪ್ರಾಯ ನಿನ್ನೆ ಮಾಧ್ಯಮದ ಸ್ನೇಹಿತರು ಕೇಳಿದಾಗ ನಮ್ಮ ಅಭಿಪ್ರಾಯ ನಾವೇನಾಯ್ತು ಅದನ್ನು ನಿನ್ನೆ ಸ್ಪಷ್ಟಪಡಿಸಿದ್ದೇನೆ ಸರ್.
ಮನೆ ಅಂದಲ್ಲಿ ಜಗಳಗಳು ಇರ್ತವೆ, ವೈಮನಸ್ಸುಗಳು ಇರ್ತವೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ಅದನ್ನು ನೋಡ್ತೀವಿ. ಹಾಗೆ ಪಕ್ಷ ಅಂದಲ್ಲಿ ಒಂದು ಕೆಲವೊಂದು ಏನಾದರೂ ಆಗಿರ್ಬೋದು.
ಕೇಸರಿ ಟೀಮ್ನಲ್ಲೂ ಮೂಲ ವರ್ಸಸ್ ವಲಸಿಗ. ಆಪರೇಷನ್ ಕಮಲ ಹದಿನೇಳು ಮತ್ತೆ ಟಾರ್ಗೆಟ್. BJP ಯ ಈ ಎಲ್ಲಾ ಗೊಂದಲಗಳಿಗೆ ಆಪರೇಷನ್ ಕಮಲದಿಂದ ಬಂದ ಹದಿನೇಳು ಶಾಸಕರೇ ಕಾರಣ ಅನ್ನೋದು ಸೀನಿಯರ್ ಲೀಡರ್ ಈಶ್ವರಪ್ಪ ಆರೋಪ. BJP ಗೆ ಬಹುಮತ ಸಿಕ್ಕಿದ್ರೆ ಗೊಂದಲ ಆಗ್ತಿರ್ಲಿಲ್ಲ, ಹೊರಗಿನಿಂದ ಬಂದ ಹದಿನೇಳು ಜನರಿಂದ ಸಣ್ಣ ಗೊಂದಲವಾಗ್ತಿದೆ ಅಂದ್ರು. ಈಶ್ವರಪ್ಪ ಮಾತಿಗೆ ಸಿಟ್ಟಾದ್ರೂ ವಲಸೆ ಶಾಸಕ ಸಚಿವ ಬಿಸಿ ಪಾಟೀಲ್.
ಕಾಂಗ್ರೆಸ್ನಲ್ಲಿದ್ದಂಥ ಮಂತ್ರಿಗಳು, ಶಾಸಕರು ಹದಿನೇಳು ಜನ ಆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಾರ್ಟಿ ಬಂದು ಸೇರಿದ್ರು. ಆರಂಭದ ವಿಧಾನಸಭಾ ಚುನಾವಣೆಯಲ್ಲೇ ಪೂರ್ಣ ಬಹುಮತ ನಮಗೆ ಸಿಕ್ಕಿದ್ದಿದ್ರೆ ಇಷ್ಟೆಲ್ಲ ಗೊಂದಲಗಳಾಗ್ತಿರ್ಲಿಲ್ಲ.
ಯಾವುದೇ ನಾಯಕತ್ವದ ಬದಲಾವಣೆ ಇರ್ಬೋದು, ಪ ಯಾವುದೇ ವಿಷಯಗಳಿದ್ರೆ ಇವೆಲ್ಲ ಚರ್ಚೆ ಆಗಬೇಕಾಗಿದ್ದು ಪಕ್ಷದ ಚೌಕಟ್ಟಿನಲ್ಲಿ ಆಂತರಿಕವಾಗಿ ಚರ್ಚೆ ಆಗಬೇಕೇ ಹೊರತು ಏನೇ ಇದ್ರೂ ಪಕ್ಷದ ಚೌಕಟ್ಟಿನಲ್ಲಿ ನಾವು ಬಗೆಹರಿಸ್ಕೊಳ್ಳೋಣ, ಬಹಿರಂಗವಾಗಿ ಮಾತಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಇವತ್ತು ನಾಳೆ ಅರುಣ್ ಸಿಂಗ್ ಅವರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ.
ನಾಯಕತ್ವ ಬದಲಾವಣೆ ಅನ್ನುತ್ತಲೇ ಮೈಸೂರಿನ ಸುತ್ತೂರು ಮಠಕ್ಕೆ ಹಲವಾರು ಶಾಸಕ ಸಚಿವರು ದಾಂಗುಡಿ ಇಡ್ತಿದ್ರು. ಇವತ್ತು ಕೂಡ ಅನೇಕ ಸಚಿವರು ಭೇಟಿ ಕೊಟ್ಟಿದ್ರು. ನಾಳೆ ಅರುಣ್ ಸಿಂಗ್ ಬರ್ತಿರೋದ್ರಿಂದ ಇದು ಕೂಡ ಕುತೂಹಲವೇ. ಆಗ ರೆಬಲ್, ಈಗ ಸೈಲೆಂಟ್. yatnal ಮೌನದ ಮರ್ಮವೇನು? ನಾಯಕತ್ವ ಬದಲಾವಣೆ ಬಗ್ಗೆ ಪದೇ ಪದೇ ಮಾತನಾಡ್ತಿದ್ದ basanagouda patil yatnal ಈಗಂತೂ ಎಲ್ಲೂ ಸಿಗ್ತಿಲ್ಲ, ಏನನ್ನೂ ಮಾತನಾಡ್ತಿಲ್ಲ. yatnal ನಡೆ ಬಗ್ಗೆ ಕೇಸರಿ ಪಡೆಯಲ್ಲಿ ವ್ಯಾಪಕ ಚರ್ಚೆ ಆಗ್ತಿದೆ. ಹೈಕಮಾಂಡ್ ಎಚ್ಚರಿಕೆಯಿಂದಾಗಿ ಮಾತನಾಡ್ತಿಲ್ಲ ಅಂತಿದೆ ಬಿಎಸ್ವೈ ಟೀಮ್. ಆದ್ರೆ ನಾಯಕತ್ವ ಬದಲಾವಣೆಯ ಖಾತ್ರಿ ಸಿಕ್ಕಿರೋದ್ರಿಂದಲೇ ಮಾತನಾಡ್ತಿಲ್ಲ ಅನ್ನೋದು ರೆಬೆಲ್ ಟೀಮ್ ವಾದ. ಬಿಎಸ್ವೈ ಅಷ್ಟೇ ಅಲ್ಲ, ಕಟೀಲ್ ಮೇಲೂ ಸಿಟ್ಟು. ಸುದೀರ್ಘ ಸಭೆಯಲ್ಲಿ ಕಟೀಲ್ಗೂ ಕಂಟಕ. ಕೇವಲ ಸಿಎಂ ಮಾತ್ರವಲ್ಲ, ರಾಜ್ಯಾಧ್ಯಕ್ಷರ ವಿರುದ್ಧವೂ ಕೆಲವರ ಅಸಮಾಧಾನ ಇದೆ. ಕಟೀಲ್ ವಿರುದ್ಧವೂ ದೂರು ಸಲ್ಲಿಕೆಗೆ ತಯಾರಿ ನಡೆದಿದೆ. ಪಕ್ಷ ಸಂಘಟನೆಗೆ ಆದ್ಯತೆ ನೀಡ್ತಿಲ್ಲ ಎಂಬ ದೂರು. ಪಕ್ಷ ಸರ್ಕಾರದ ನಡುವೆ ಸಮನ್ವಯತೆಯಲ್ಲಿ ವಿಫಲ. ಪಕ್ಷದ ಕಾರ್ಯಕರ್ತರನ್ನ ಗಣನೆಗೆ ತೆಗೆದುಕೊಳ್ತಿಲ್ಲ. ನಿರ್ಮಲ್ ಕುಮಾರ್ ಸುರಾನ ಆಯ್ಕೆಗೆ ಬೇಸರ. ಕೋರ್ ಕಮಿಟಿಯಲ್ಲಿ ಸುರಾನ ಆಯ್ಕೆಗೆ ಬೇಸರ. ಈ ಮಧ್ಯೆ ಉತ್ತರ ಕರ್ನಾಟಕದ ಶಾಸಕರು ಕೂಡ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸಿಎಂ ತಮ್ಮ ಸುತ್ತಮುತ್ತಲಿರುವ ಜನರ ಮಾತು ಕೇಳ್ತಾರೆ, ನಮ್ಮ ಕ್ಷೇತ್ರಗಳ ಸಮಸ್ಯೆಗಳಿಗೆ ಪರಿಹಾರ ಕೊಡಲ್ಲ ಅನ್ನೋ ದೂರು ನೀಡಲು ತಯಾರಿ ನಡೆದಿದೆ. ನೆರೆ ಹಾವಳಿ ತಡೆಗೆ ಶಾಶ್ವತ ಪರಿಹಾರವಿಲ್ಲ. ಸಿಎಂ ತಮ್ಮ ಆಪ್ತರ ಮಾತಷ್ಟೇ ಕೇಳ್ತಾರೆ. ಸಚಿವರು ಅಧಿಕಾರಿಗಳ ಸಮನ್ವಯತೆ ಇಲ್ಲ. ಎಲ್ಲದಕ್ಕೂ ವರಿಷ್ಠರನ್ನ ಕೇಳುವ ಸ್ಥಿತಿ ಬಂದಿದೆ. ಸಲಹೆ ದೂರು ಕೊಟ್ಟರೂ ನ್ಯಾಯ ಸಿಕ್ಕಿಲ್ಲ. ಪ್ರಶ್ನಿಸಿದ್ರೆ ಪಕ್ಷ ವಿರೋಧಿಗಳು ಅಂತ ಬಿಂಬಿಸ್ತಾರೆ. ಜಿಂದಾಲ್ ಪ್ರಕರಣ ಕಣ್ಣೆದುರಿರುವ ನೈಜ ಸಾಕ್ಷಿ. ಆಡಳಿತದಲ್ಲಿ ಸಿಎಂ ಕುಟುಂಬದ ಹಸ್ತಕ್ಷೇಪ. ಹೀಗೆ ಸುದೀರ್ಘ ದೂರು ನೀಡಲು ಉತ್ತರ ಕರ್ನಾಟಕ ಶಾಸಕರು ಸಿದ್ಧತೆಯಲ್ಲಿದ್ದಾರೆ.
Bommai H D Revanna meeting. B J P ಟೀಮ್ನಲ್ಲಿ ಈ ಎಲ್ಲಾ ಬೆಳವಣಿಗೆ ಆಗ್ತಿರೋ ಬೆನ್ನಲ್ಲೇ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹಾಗೂ ಜೆಡಿಎಸ್ ನಾಯಕ ಎಚ್ ಡಿ ರೇವಣ್ಣ ಭೇಟಿಯಾಗಿದ್ರು. BJP ಯಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ನಡುವೆ ರೇವಣ್ಣ ಬೊಮ್ಮಾಯಿ ಭೇಟಿ ಇನ್ನಷ್ಟು ಕುತೂಹಲ ಕೆರಳಿಸಿದೆ.
ಸಾಹೇಬ್ರನ್ನ ಮೀಟ್ ಮಾಡಿದ್ದೀರಿ?
ಏನಿಲ್ಲ, ಸುಮ್ಮನೆ ಬಂದು ಮಾತಾಡ್ಕೊಂಡು ಹೋಗೋಣ ಅಂತ ಅಷ್ಟೇ.
ಏನ್ ಸುಮ್ಮನೆ ಕಷ್ಟ ಸುಖ ಮಾತಾಡೋದು?
ಏನು ನಾವಿನ್ನೇನಂತ ಹಳೆ ಸ್ನೇಹಿತರು, ನಮ್ಮ ಪಾರ್ಟಿಲಿ ಇದ್ದವರು, ಏನು ಸುಮ್ಮನೆ ಹಂಗೆ ಮಾತಾಡಿಸ್ಕೊಂಡು ಯೂಸ್ವೆಲ್ಲ ಬಂದೆ ಅಷ್ಟೇ.
ಹಾಂ.
ಇನ್ನೇನಿಲ್ಲ. ರಾಜಕೀಯದ ವಿಷಯ ನನಗೆ ಯಾಕೆ, ಅವ್ರ ಪಾರ್ಟಿ ವಿಷಯ ನನಗೆ.
ಡಿ ರೇವಣ್ಣವರು ಅವಾಗವಾಗ ಬರ್ತಾನೆ ಇರ್ತಾರೆ. ಅವರ ಜಿಲ್ಲೆ ಮತ್ತು ಅವರ ಕ್ಷೇತ್ರದ ಹಲವಾರು ವಿಚಾರಗಳಿಗಾಗಿ ಅವ್ರು ಬಂದಿದ್ದಾರೆ.
ಸೊ ನಾಳೆ ಅರುಣ್ ಸಿಂಗ್ ಎಂಟ್ರಿ. ಇನ್ನು ಮೂರು ದಿನ BJP ಮನೆಯಲ್ಲಿ ಎಲ್ಲವೂ ಗಾಸಿಪ್, ಸೈಲೆಂಟ್ ಚರ್ಚೆಗಳಾಗ್ತಿದೆ. ಹೀಗಾಗಿನೇ ಪಕ್ಷದೊಳಗಿನ ಗುಟ್ಟು ರಟ್ಟಾಗದಂತೆ ಮಲ್ಲೇಶ್ವರಂ BJP ಕಚೇರಿ ರಸ್ತೆಯನ್ನ ಬಂದ್ ಮಾಡಿದ್ದಾರೆ. Bureau report, news eighteen Kannada.
ಈ ಮಧ್ಯೆ ದಿಲ್ಲಿಯಲ್ಲೇ ಮೂರು ದಿನ ಇದ್ದ ಅರವಿಂದ್ ಬೆಲ್ಲದ್ ಬೆಂಗಳೂರಿಗೆ ಬಂದಿದ್ದಾರೆ. ಬಂದ ಕೂಡಲೇ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಭೇಟಿಯಾಗಿದ್ದಾರೆ. ಅರವಿಂದ್ ಬೆಲ್ಲದ್ ದೆಹಲಿಯ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅರವಿಂದ್ ಬೆಲ್ಲದ್ ಕರೆಸ್ಕೊಂಡು ದೆಹಲಿ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಪಡೆದಿದ್ದಾರೆ ಬೊಮ್ಮಾಯಿ. ಇನ್ನು ಬೆಳಿಗ್ಗೆಷ್ಟೇ ಜೆಡಿಎಸ್ ನಾಯಕ ಎಚ್ ಡಿ ರೇವಣ್ಣ ಬೊಮ್ಮಾಯಿ ಅವರನ್ನ ಭೇಟಿಯಾಗಿದ್ರು. ಆ ಬಗ್ಗೆ ಆಗ್ಲೇ ವರದಿಯಲ್ಲಿ ನಾವು ತೋರಿಸಿದ್ವಿ. BJP ಯಲ್ಲಿನ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆಯಲ್ಲ ಇವಾಗ ರಾಜ್ಯದಲ್ಲಿ, ಈ ಎಲ್ಲ ಬೆಳವಣಿಗೆ ಮಧ್ಯದಲ್ಲೇ ಈಗ ಬಿ ಎಸ್ ವೈ ಪಾಳ್ಯಕ್ಕೆ ಒಂದ್ ಕಡೆ ಟೆನ್ಷನ್ ಆದ್ರೆ ಸದ್ಯಕ್ಕೆ ಬೊಮ್ಮಾಯಿ ಮನೆಯಲ್ಲಿ ಈ ತರದ ಚರ್ಚೆಗಳೆಲ್ಲ ಆಗ್ತಾ ಇದೆ.
ಇದು ಇಲ್ಲಿ ಭೇಟಿಯಾಗಿದ್ದು ನಾನು ಡೆವಲಪ್ಮೆಂಟ್ ದೃಷ್ಟಿಯಿಂದ ನಮ್ಮ ಪಕ್ಷದ ನಮ್ಮ ಕ್ಷೇತ್ರದಾಗ police station, additional police station, ಒಂದು ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್, ಇನ್ನೊಂದು ಟ್ರಾಫಿಕ್ದಲ್ಲಿ ಕೂಡ ಇನ್ನೊಂದು ಸ್ಟೇಷನ್ ಆಗ್ಬೇಕಂತೈತಿ. ನಮ್ಮದು ಭಾಳ ದಿನದ ಬೇಡಿಕೆ. ಅಲ್ಲಿಂದ ಕೂಡ ನಮ್ಮ ಕಮಿಷನರೇಟಿಂದ ಪ್ರಪೋಸಲ್ ಕಳಿಸೇವಿ, ಇಲ್ಲೇ ಪ್ರಪೋಸಲ್ ಕಳಿಸೇವಿ. ಹಾಗಾಗಿ ಆ ಪ್ರಪೋಸಲ್ ಬಗ್ಗೆ ಏನಾಯಿತು ಅದನ್ನು ಲಘುನ ಮಾಡಿರಿ ಅಂತೇಳಿ ಅದನ್ನು ಒತ್ತಾಯ ಮಾಡಕ್ಕೆ ನಾನು ಬಂದಿದ್ದೆ. ಇಲ್ಲ, ನಾನು ಎರಡು ದಿನ ನಂದು ಪರ್ಸನಲ್ ಕಾ ಕೆಲಸ ಇತ್ತು. ನಾ ಎರಡು ದಿನ ನನ್ನ ಪರ್ಸನಲ್ ಕೆಲಸ ಮುಗಿಸ್ಕೊಂಡು ಅಲ್ಲಿ ಡೆಲ್ಲಿ ಹೋಗಿದ್ದೆ ಅಂತ ಅನ್ಕೋ ಬೇರೆಯವ್ರನ್ನೂ ಕೂಡ ನಮ್ಮ ಹಿರಿಯರನ್ನು, ಪಕ್ಷದ ಹಿರಿಯರನ್ನ ಭೇಟಿಯಾಗಿ ಬಂದಿದ್ದಾನೆ.
ಅಂದ್ರೆ ಅರುಣ್ ಸಿಂಗ್ ಅವ್ರನ್ನ ಮಾತ್ರ ಭೇಟಿ ಮಾಡಿದ್ರು ಅಥವಾ ಬೇ ಅರುಣ್ ಸಿಂಗ್ ಅವ್ರನ್ನ ಮಾತ್ರ ಭೇಟಿ ಮಾಡಿದ್ರು ಅಥವಾ ಜೆ ಪಿ ನಡ್ಡಾ ಅವರು ಅಥವಾ ಉಳಿದಂತ ಲೀಡರ್ಸ್ನು ಭೇಟಿ ಮಾಡಿದ್ದಾರೆ ನೀವು?
ಅಲ್ಲ, ನಾ ಅಲ್ಲಿದ್ದಾಗ ಅಲ್ಲಿ ಬೇರೆ ಬೇರೆಯವ್ರನ್ನೂ ಕೂಡ ಭೇಟಿಯಾಗಿದ್ದೇನೆ. ಇಂತಿಂಥವ್ರನ್ನ ಅಂತ ನಾನು ಇದಿಲ್ಲ, ಬೇರೆ ಬೇರೆ ನಾಯಕರನ್ನ ನಮ್ಮ ಪಕ್ಷದ ಸಂಬಂಧ ಭೇಟಿಯಾಗಿದೆ. ಹಾಗಾಗಿ ಬೇರೆಯವ್ರನ್ನ ಕೂಡ ಭೇಟಿಯಾಗಿದೆ.
ಡಿಸಿಎಂ ಅಶ್ವಥ್ ನಾರಾಯಣ್ ಜೊತೆ health minister doctor K Sudhakar cold war ನಡೀತಾ ಇದೆ. ರಾಜೀವ್ ಗಾಂಧಿ ಆರೋಗ್ಯ ವಿವಿ ಹಂಗಾಮಿ ಕುಲಪತಿ ನೇಮಕ ವಿಚಾರದಲ್ಲಿ ಇಬ್ಬರ ನಡುವೆ ಶೀತಲ ಸಮರ ನಡೀತಾ ಇದೆ ಅಂತ ಗೊತ್ತಾಗಿದೆ. ಡಾಕ್ಟರ್ ಜಯಕರ್ ಶೆಟ್ಟಿ ನೇಮಕಕ್ಕಾಗಿ ರಾಜ್ಯಪಾಲರ ಬಳಿಯಲ್ಲಿ ಅಶ್ವಥ್ ನಾರಾಯಣ್ ಪ್ರಭಾವ ಬಳಸಿದ್ದಾರಂತೆ. ಸಂಘ ಪರಿವಾರದ ಸೂಚನೆ ಮೇರೆಗೆ ನೇಮಕ ಮಾಡಲಾಗಿದೆ ಅನ್ನೋದು ಸುಧಾಕರ್ ಅಸಮಾಧಾನಕ್ಕೆ ಕಾರಣ. ಆದ್ರೆ ಹಾಗೇನು ನೇಮಕ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಡಿಸಿಎಂ.
ಖಂಡಿತ ಈ ವಿಚಾರದಲ್ಲಿ ನನಗೇನೂ ಸಂಬಂಧ ಇಲ್ಲ. ಏನೆಲ್ಲ ಕಾನೂನು ಪ್ರಕಾರವಾಗಿ ಆಗಬೇಕಾಗಿದೆಯೋ ಕಾನೂನು ಪ್ರಕಾರದಲ್ಲಿ ಎಲ್ಲ ಕಡೆ ಕಾನೂನನ್ನ ಮೀರಿ ಕಾನೂನಿನ ಚೌಕಟ್ಟು ಬಿಟ್ಟು ಯಾರೇನು ಮಾಡಲಿಕ್ಕಾಗಲ್ಲ. ಕಾನೂನು ಚೌಕಟ್ಟಲ್ಲಿ ಏನೆಲ್ಲ ಅವಕಾಶ ಇದೆಯೋ ಕಾನೂನು ಚೌಕಟ್ಟಿನಲ್ಲಿ ಆಗುವಂಥದ್ದಿದೆ ಅಂತ ಹೇಳಕ್ಕೆ. ಇದ್ರ ಬಗ್ಗೆ ನನಗೇನು ಸಂಬಂಧನೇ ಇಲ್ಲ. ಇದೇನು ಸಂಬಂಧ ಇದೆ, ನನಗೇನು ಸಂಬಂಧ ಇಲ್ಲ. ಭಾಳ ಸ್ಪಷ್ಟವಾಗಿ ಹೇಳಬೇಕು ಅಂದರೆ ಇಲ್ಲೆಲ್ಲ ಪಾರದರ್ಶಕವಾಗಿ ಆಗುವಂಥದ್ದಿದೆ, ಪಾರದರ್ಶಕವಾಗಿ ನಡೆಯುವಂಥದ್ದಿದೆ. ಹಾಗಾಗಿ ಇಲ್ಲೆಲ್ಲೂ ಇಂಥದ್ದು ಯಾವುದಕ್ಕೂ ಅವಕಾಶ ಇಲ್ಲ. ನಮ್ಮ ಹೆಚ್ಚಿನ ಈ ರಾಜೀವ್ ಗಾಂಧಿ ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯದಲ್ಲಿ ಎಲ್ಲ ಇನ್ನೇನೇ ನೇಮಕಾತಿ ಆಗಲಿ, ಎಲ್ಲ ಯೂನಿವರ್ಸಿಟಿಗಳಲ್ಲಿ ನೇಮಕಾತಿಗಳಾಗಲಿಕ್ಕೆ ತನ್ನದೇ ಆದ ರೀತಿಯಾದಂಥ ಪ್ರಕ್ರಿಯೆಗಳಿದೆ, ವ್ಯವಸ್ಥೆಗಳಿದೆ. ಆ ವ್ಯವಸ್ಥೆಯ ಪ್ರಕಾರವಾಗಿ ಕಾರ್ಯಗಳು ನಡೆಯುವಂಥದ್ದನ್ನು ನಮ್ಗೆ ಇಷ್ಟ ಕಷ್ಟ ಪ್ರಶ್ನೆ ಯಾವುದು ಬರಲ್ಲ. ಈಗಾಗಲೇ ನಿಮಗೆ ಗೊತ್ತಿದೆ, ಗವರ್ನರ್ ಆಫೀಸಿಂದ ಅವರು ಡೀನ್ ಆಫ್ ಫ್ಯಾಕಲ್ಟಿ ಇರೋ ಕಾರಣದಲ್ಲಿ ಮಾಡಿರುವಂಥದ್ದಿದೆ.
ಇನ್ನು ನಾಯಕತ್ವ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಸಿಎಂ ವಿರುದ್ಧ, ಸಿಎಂ ಕುಟುಂಬದ ವಿರುದ್ಧ ಜಾರಿ ನಿರ್ದೇಶನಾಲಯಕ್ಕೆ ದೂರನ್ನ ನೀಡಲಾಗಿದೆ. ದೆಹಲಿಯ ಇಡಿ ಕಚೇರಿಯಲ್ಲಿ ಸಿಎಂ ಮತ್ತು ಸಿಎಂ ಕುಟುಂಬದವರ ವಿರುದ್ಧ ಟಿಜೆ ಅಬ್ರಹಾಂ ದೂರನ್ನ ಕೊಟ್ಟಿದ್ದಾರೆ.
ಇದು ಸೀರಿಯಸ್ಲಿ ನೋಡ್ತಾ ಇದ್ದಾರೆ ಅಂತ ನಮ್ಗೆ ಒಂದು ಒಂದು ಆನಂದ ತಂತು. ಈ ಮನಿ ಲಾಂಡ್ರಿಂಗ್ ಕೇಸಲ್ಲಿ ಇವರು they can not step without F I R, ಅದಕ್ಕೆ ಕಾಯ್ತಾ ಇದ್ದಾರೆ. ಬಹುಶಃ ಬೇರೆ ಯಾರಾದ್ರು ಹಾಕಿದ್ರ ಅಂತ ನನ್ನ ಗಮನಕ್ಕೆ ಬಂದಿಲ್ಲ. ಕಂಪ್ಲೇಂಟ್ಗಳಂತೂ ಹೋಗಿದೆ ಎಲ್ಲ ಕಡೆ, ಬಟ್ ಪಿ ಸಿ ಆರ್ ಲೆವೆಲ್ಗೆ ಇಲ್ಲ, ಎಫ್ ಐ ಆರ್ ರಿಜಿಸ್ಟರ್ ಮಾಡೋ ಲೆವೆಲ್ಗೆ ಎಲ್ಲೂ ಹೋಗಿಲ್ಲ ಯಾರು. ನಮ್ಮದು ಆರ್ಗ್ಯುಮೆಂಟು ಟ್ರಯಲ್ ಕೋರ್ಟಲ್ಲಿ ಪಿ ಸಿ ಆರ್ ಅಲ್ಲಿ ಇರ್ತದೆ ಆನ್ ತ್ರೀ ಆಸ್ಪೆಕ್ಟ್ಸ್. ಒಂದರಲ್ಲಿ ತ್ರೀ ಪಾರ್ಟ್ಸ್ ಆಫ್ the ಕಂಪ್ಲೇಂಟಲ್ಲಿ ಒಂದರಲ್ಲಿ ಪ್ರೈಮ ಫೇಸಿ ಎವಿಡೆನ್ಸ್ ಇದೆ, ಒಂದರಲ್ಲಿ ಸಬ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್ ಇದೆ, ಇನ್ನೊಂದರಲ್ಲಿ ಕನ್ಕ್ಲೂಸಿವ್ ಎವಿಡೆನ್ಸ್ ಇದೆ. ಈ ಮೂರಕ್ಕೂ ತಯಾರಾಗಿದ್ದೀವಿ. ಟ್ರಯಲ್ ಕೋರ್ಟಿಂದ ಹಿಡ್ಕೊಂಡು ಹೈಕೋರ್ಟಿಂದ ಹಿಡ್ಕೊಂಡು ಸುಪ್ರೀಂ.
ಜೂನ್ ಇಪ್ಪತ್ತೊಂದರಿಂದ ಇಡೀ ರಾಜ್ಯ ಅನ್ಲಾಕ್ ಆಗುತ್ತಾ? ನಾಳೆ ನಾಡಿದ್ದರ ಸೋಂಕಿನ ಪ್ರಮಾಣ ನೋಡಿಕೊಂಡು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ ಸಿಎಂ. ಅನ್ಲಾಕ್ ಆದ್ರೆ ಏನೆಲ್ಲ ಇರುತ್ತೆ, ಏನೆಲ್ಲ ಇರಲ್ಲ ಅನ್ನೋ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಇದೆ.
ಜೂನ್ ಇಪ್ಪತ್ತೊಂದರಿಂದ ಅನ್ಲಾಕ್ ಟೂ ಪಾಯಿಂಟ್ ಓ, ಸಾರಿಗೆ, ಬಟ್ಟೆ, ದೇವಸ್ಥಾನ ಓಪನ್ ಸಾಧ್ಯತೆ. ಸುಮಾರು ಎರಡೂವರೆ ತಿಂಗಳಿನಿಂದ ಲಾಕ್ಡೌನ್ನಿಂದ ಕಂಗೆಟ್ಟಿರೋ ಜನರಿಗೆ ಜೂನ್ ಇಪ್ಪತ್ತೊಂದರಿಂದ ಇಡೀ ರಾಜ್ಯ ಅನ್ಲಾಕ್ ಆಗುತ್ತಾ ಅನ್ನೋ ಕುತೂಹಲ ಮೂಡಿದೆ. ಲಾಕ್ಡೌನ್ ಇರೋ ಹನ್ನೊಂದು ಜಿಲ್ಲೆಗಳಲ್ಲೂ ಅನ್ಲಾಕ್ ಆಗಬಹುದು. ಈಗಾಗಲೇ ಅನ್ಲಾಕ್ ಆಗಿರೋ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಹೆಚ್ಚು ರಿಲೀಫ್ ಸಿಗೋ ಸಾಧ್ಯತೆಗಳಿವೆ.
ಅದಕ್ಕೆ ಇವತ್ತು ನಾಳೆ ಎಲ್ಲ ಪರಿಸ್ಥಿತಿಗಳು ನೋಡಿಕೊಂಡು ಈ ಸುಧಾರಣೆ ಆಗ್ತಾ ಇರೋ ಸಂದರ್ಭದಲ್ಲಿ ಮತ್ತೆ ಏನು ಮಾಡಬೇಕು, ಇನ್ಯಾವುದು ರಿಲ್ಯಾಕ್ಸ್ ಮಾಡಬೇಕು, ಇದೆಲ್ಲವನ್ನು ನೋಡಿ ಯೋಚನೆ ಮಾಡಿಬಿಟ್ಟು ಮಾಡ್ತೀವಿ.
ಇನ್ನು ಅನ್ಲಾಕ್ ಟೂ ಪಾಯಿಂಟ್ ಓ ನಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋ ಕುತೂಹಲ ಇದ್ದೇ ಇದೆ.
ಅಗತ್ಯ ವಸ್ತುಗಳ ಖರೀದಿಗೆ ಸಂಜೆವರೆಗೂ ಅವಕಾಶ. ಬಟ್ಟೆ, ಶೂ, ಚಪ್ಪಲಿ ಅಂಗಡಿಗಳು ಓಪನ್. ಹೋಟೆಲ್ಗಳಲ್ಲಿ ಗ್ರಾಹಕರಿಗೆ ಕೂತು ತಿನ್ನಲು ಅವಕಾಶ. ಕೆಎಸ್ಆರ್ಟಿಸಿ, ಬಿಎಂಟಿಸಿ, ನಮ್ಮ ಮೆಟ್ರೋ ಸಂಚಾರ. ಮದುವೆಗಳಿಗೆ ನೂರು ಜನರಿಗೆ ಅನುಮತಿ. ದೇವಸ್ಥಾನಗಳಲ್ಲಿ ಭಕ್ತರ ಪೂಜೆಗೆ ಅನುಮತಿ. ವೀಕೆಂಡ್ ಕರ್ಫ್ಯೂ ಬದಲು ನೈಟ್ ಕರ್ಫ್ಯೂ ಸಾಧ್ಯತೆ. ಇನ್ನು ಎರಡನೇ ಹಂತದ ಅನ್ಲಾಕ್ನಲ್ಲೂ ಕೆಲವೊಂದು ಬಿಗಿ ಕ್ರಮ ಕೈಗೊಳ್ಳಲಾಗಿದೆ. ಮಾಲ್, ಬಾರ್, ರೆಸ್ಟೋರೆಂಟ್ ಬಂದ್. ಜಿಮ್, ಸ್ವಿಮ್ಮಿಂಗ್ ಪೂಲ್, ಥಿಯೇಟರ್ ಸದ್ಯಕ್ಕಿಲ್ಲ. ಸಭೆ, ಸಮಾರಂಭ, ಜಾತ್ರೆ, ಉತ್ಸವಗಳು ಸದ್ಯಕ್ಕಿಲ್ಲ. ಈ ಮಧ್ಯೆ ಲಾಕ್ಡೌನ್ ನಡುವೆಯೂ ಪುಂಡಾಟ ನಡೆದಿದೆ. ಬೆಳಗಾವಿಯಲ್ಲಿ ಯುವಕರ ತಂಡವೊಂದು ಪೊಲೀಸರ ಮೇಲೆ ಹಲ್ಲೆ ನಡೆಸಿದೆ. ಯುವಕರ ತಂಡ ಲಾಕ್ಡೌನ್ ನಿಯಮ ಉಲ್ಲಂಘನೆ ಮಾಡಿದೆ. ಗುಂಪು ಚದುರಿಸಲು ಮಾರ್ಕೆಟ್ ಪೊಲೀಸರು ಆಗಮಿಸಿದ್ರು. ಈ ವೇಳೆ ಪೊಲೀಸರ ಜೊತೆ ವಾಗ್ವಾದ ನಡೆದಿದೆ. ಓರ್ವ ಆರೋಪಿ ಪೊಲೀಸ್ ಸಿಬ್ಬಂದಿ ಕೆನ್ನೆಗೆ ಹೊಡೆದಿದ್ದಾನೆ. ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಮಧ್ಯೆ ಕೃಷಿ ಚಟುವಟಿಕೆಗಳಿಗೆ ಲಾಕ್ಡೌನ್ ಅಡ್ಡಿಯಾಗ್ತಾ ಇದೆ. ಬಳ್ಳಾರಿಯಲ್ಲಿ ಕಳೆದೊಂದು ತಿಂಗಳಿನಿಂದಲೂ ಮೆಣಸಿನಕಾಯಿ ಬೀಜಕ್ಕಾಗಿ ರೈತರು ಪರದಾಡ್ತಾ ಇದ್ದಾರೆ. ರಾತ್ರಿ ಮೂರು ಗಂಟೆಗೆ ಬಂದು ರೈತ ಸಂಪರ್ಕ ಕೇಂದ್ರದ ಮುಂದೆ ಕ್ಯೂ ನಿಂತರೂ ಮೆಣಸಿನಕಾಯಿ ಬೀಜ ಸಿಗ್ತಾ ಇಲ್ಲ. ಲಾಕ್ಡೌನ್ ನಿಯಮ ಕೃಷಿಗೆ ಅಡ್ಡಿಯಾಗದು ಎಂಬ ಸರ್ಕಾರದ ಭರವಸೆ ಹುಸಿಯಾಗಿದೆ.
ಸಂಚಾರಿ ವಿಜಯ್ ಬಾರದ ಊರಿಗೆ ಪಯಣ ಬೆಳೆಸಿದ್ದಾರೆ. ಮೆದುಳು ನಿಷ್ಕ್ರಿಯವಾದರೂ ಬದುಕಿ ಬರ್ತಾರೆ ಅಂದ್ಕೊಂಡಿದ್ದ ಆಸೆಯು ಕಮರಿ ಹೋಗಿದೆ. ಸಾಧನೆಯ ಶಿಖರ ಏರಿದ್ದ ನಟ ಹುಟ್ಟೂರು ಪಂಚನಹಳ್ಳಿಯಲ್ಲಿ ಚಿರನಿದ್ರೆಗೆ ಜಾರಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಸಾಧನೆಯ ಶಿಖರವೇರಿದ್ದ ಸಂಚಾರಿ ವಿಜಯ್ ಸಂಚಾರ ನಿಲ್ಲಿಸಿದ್ದಾರೆ. ಅಪಘಾತದ ರೂಪದಲ್ಲಿ ಬಂದ ಜವರಾಯ ಕಾಣದ ಲೋಕಕ್ಕೆ ಕರೆದೊಯ್ದಿದ್ದಾನೆ. ಅಭಿಮಾನಿಗಳ ಪ್ರಾರ್ಥನೆಯೂ ಫಲಿಸಲಿಲ್ಲ. ಸಂಬಂಧಿಕರ ಗೋಳಾಟ ನೋಡಿಯೂ ಆ ಭಗವಂತ ಮರುಗಲಿಲ್ಲ. ಬ್ರೈನ್ ನಿಷ್ಕ್ರಿಯದಿಂದಾಗಿ ಮುಂಜಾನೆ ಮೂರು ಮೂವತ್ನಾಲ್ಕಕ್ಕೆ ಸಂಚಾರಿ ವಿಜಯ್ ಇಹಲೋಕ ತ್ಯಜಿಸಿದ್ರು. ನಂತರ ವಿಜಯ್ ಮರಣೋತ್ತರ ಪರೀಕ್ಷೆ ಮುಗಿತಾ ಇದ್ದಂತೆ ರಾಷ್ಟ್ರ ಪ್ರತಿಭೆಯ ಅಂತಿಮ ದರ್ಶನದ ವ್ಯವಸ್ಥೆಯನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಲಾಗಿತ್ತು.
ತುಂಬ ಈಸಿಯಾಗಿ ನೋವಾಗುತ್ತೆ ಅಂತ ಹೇಳ್ಬೋದು. ಆದರೆ ಲಾಸ್ ಯಾವಾಗ ಲಾಸೇನೆ. ಮತ್ತು ನಮ್ಮ ಹೃದಯದಲ್ಲಿ ಇರ್ತಾರೆ. ಹೋಗ್ಬೇಕಾದ್ರೂ ಅಷ್ಟೇ ನೋಡಿ, ಒಂದು ಏನೊಂದು ಹೆಲ್ಪ್ ಮಾಡ್ಬೇಕಂತ ಒಂದು ಮನೋಭಾವ ಇಟ್ಕೊಂಡಿದ್ರು. ಹೋಗ್ಬೇಕಾದ್ರೂ ಅವ್ರ ಆರ್ಗನ್ಸ್ ಎಲ್ಲ ಕೊಟ್ಬಿಟ್ಟು ಹೋಗಿದ್ರು. ಅಂದರೆ ಆ ವ್ಯಕ್ತಿತ್ವ ಎಲ್ರಿಗೂ ಗೊತ್ತಾಗುತ್ತೆ.
ಬೆಂಗಳೂರಿನಿಂದ ಕಡೂರಿನತ್ತ ಪಾರ್ಥಿವ ಶರೀರ ಸಾಗ್ತಾ ಇದ್ದ ವೇಳೆ ನೆಲಮಂಗಲದಲ್ಲಿ ಮಹಿಳಾ ಪೊಲೀಸ್ ಸಿಬ್ಬಂದಿ ಅಂತಿಮ ನಮನ ಸಲ್ಲಿಸಿದ್ರು. ತುಮಕೂರಿನ ಕ್ಯಾತ್ಸಂದ್ರ ಬಳಿಯೂ ಅಭಿಮಾನಿಗಳು ನಮನ ಸಲ್ಲಿಸಿದ್ರು. ಊರಿಗೆ ಬಂದ ವಿಜಯ್ ಪಾರ್ಥಿವ ಶರೀರದ ಸುತ್ತಲೂ ಜನ, ಸ್ನೇಹಿತರು, ಸಂಬಂಧಿಕರು ರೋದನೆ ಪಟ್ರು.
ಇನ್ನು ಮಗನನ್ನ ನೆನೆದ ಸಾಕು ತಾಯಿ ಇಂದಿರಮ್ಮ ಕಣ್ಣೀರು ಹಾಕಿದ್ರು.
ಇನ್ನೂ ಸಾಧಿಸೋದಿದೆ ದೇವ್ರಿಷ್ಟಕ್ಕೆ ಅವ್ನು ಕರ್ಕೊಂಡ್ಬಿಟ್ನಲ್ಲ. ಇನ್ನು ಭಾಳ ಚೆನ್ನಾಗಿ ಇದು ಮಾಡ್ಕೊಂಡು ಒಳ್ಳೆ ಬುದ್ಧಿಯಿಂದ ಬೆಳ್ಕೊ ಬಂದವನು ಅವನು. ಈಗಲೂ ನೆನ್ಸ್ಕೊಂಡು ಅಷ್ಟು ಚಿಕ್ಕ ವಯಸ್ಸಿಗೆ ಇದು ಸಾಧನೆ ಮಾಡ್ತಲ್ಲ ಈ ಹುಡುಗ, ಯಾವುದೋ ಅಡ್ಡ ದಾರಿ ಹಿಡಿಲಿಲ್ಲ. ಈ ಕಾಲದಲ್ಲೆಲ್ಲ ಕೆಟ್ಟೋಗೋದೇ ಜಾಸ್ತಿ.
ಕಡೂರಿನ ಪಂಚನಹಳ್ಳಿಯಲ್ಲಿರೋ ಸ್ನೇಹಿತ ರಘು ತೋಟದಲ್ಲೇ ಲಿಂಗಾಯತ ವಿಧಿವಿಧಾನದಂತೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಕುಪ್ಪೂರು ಮಠದ ಶ್ರೀಗಳು ವಿಧಿವಿಧಾನ ನೆರವೇರಿಸಿದರು. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತನಿಗೆ ಸಕಲ ಸರ್ಕಾರಿ ಗೌರವ ಸಲ್ಲಿಸಲಾಯಿತು.
One round, standing, left, five, everybody, present up.
ಇದ್ದಾಗ ನಾಲ್ಕು ಜನರಿಗೆ ಒಳ್ಳೇದನ್ನ ಮಾಡಬೇಕು ಅಂದ್ಕೊಂಡಿದ್ದ ಜೀವ ಸತ್ಮೇಲೂ ಹಲವರ ಬದುಕಿಗೆ ಬೆಳಕಾಗಿದೆ. ವಿಜಯ್ರ ಅಂಗಾಂಗ ದಾನ ಮಾಡಲಾಗಿದೆ. ಲಗ್ಗೆರೆ ಮೂಲದ ಮಹಿಳೆಗೆ ವಿಜಯ್ ಅವರ ಕಿಡ್ನಿ ಕಸಿ ಮಾಡಲಾಗಿದೆ. ಹಾಗೆ ಇನ್ನು ಆರು ಮಂದಿ ಜೀವಕ್ಕೆ ಆಧಾರವಾಗಿ ಹೋಗಿದ್ದಾರೆ ಸಂಚಾರಿ ವಿಜಯ್.
ಆಸೆಯು ಕಪ್ಪಾದ ಮುಗಿಲು,
Bureau report, news eighteen Kannada.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ರಾಜ್ಯದಲ್ಲಿ ಮುಂಗಾರು ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಶಿವಮೊಗ್ಗ ಸೇರಿದಂತೆ ಮಲೆನಾಡು ಭಾಗದಲ್ಲಿ ವರುಣ ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ. ಇನ್ನು ಚಿಕ್ಕಮಗಳೂರಲ್ಲೂ ಕೂಡ ಭಾರಿ ಮಳೆಯಾಗ್ತಿದೆ. ಚಿಕ್ಕಮಗಳೂರಿನ ಮೂಡಿಗೆರೆ, ಕೊಪ್ಪ, ಶೃಂಗೇರಿ, ಎನ್ಆರ್ಪುರ ತಾಲೂಕಿನಲ್ಲಿ ಸುರಿತಾ ಇರುವಂತಹ ಮಳೆಗೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಇದರ ಜೊತೆಗೆ ಮೈಸೂರು ಹಾಗೇನೆ ಕಲಬುರಗಿ ಭಾಗದಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಾ ಇದೆ. ಇದು ಇವತ್ತಿನ ಅಗ್ರ ರಾಷ್ಟ್ರೀಯ ವಾರ್ತೆ. ಇದೀಗ ಬಿಗ್ ಸ್ಟೋರಿ ನೋಡೋ ಟೈಮ್. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.